ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನೀವು ನೋಡ್ತಾ ಇದ್ದೀರಾ ಜಾಗೃತಿ ಟೆಕ್ ಫಾರ್ you. ಎಲ್ಲರಿಗೂ ಜಾಗೃತಿ ಟೆಕ್ ಫಾರ್ ಯುಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಟಾಪಿಕ್ ಬಂದು ಆಧಾರ್ ಕಾರ್ಡ್ನ ಫೋನಲ್ಲಿ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ. ಇದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ವೀಡಿಯೋನ ಮಾಡಿ ನಾನು ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೆ. ಆದರೆ ಆ ಯೂಟ್ಯೂಬ್ ಅವರು ಏನೋ ಒಂದು ಆ ರೀಸನ್ನ ಕೊಟ್ಟು ಆ ವಿಡಿಯೋನ ಆ ಯೂಟ್ಯೂಬಿಂದ ರಿಮೂವ್ ಮಾಡಿದ್ದಾರೆ. ಸೊ ಹಾಗಾಗಿ ಅದೇ ಟಾಪಿಕಲ್ಲಿ ಇನ್ನೊಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋನ ಕೊನೆ ತನಕ ನೋಡಿ. ಆಧಾರ್ ಕಾರ್ಡ್ನ, ಅದು ಕೂಡ ನಿಮ್ಮ ಒರಿಜಿನಲ್ ಆಧಾರ್ ಕಾರ್ಡನ್ನು ನಿಮ್ಮ ಫೋನಲ್ಲಿ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನೀವು ಮೊದಲಿಗೆ ಗೂಗಲ್ ಕ್ರೋಮ್ನ ಓಪನ್ ಮಾಡ್ಕೊಳ್ರಿ. ಓಪನ್ ಮಾಡಿಕೊಂಡು ಮೈ ಆಧಾರ್ ಅಂತ ಟೈಪ್ ಮಾಡಿ. ಮೈ ಆಧಾರ್ ಅಂತ ಟೈಪ್ ಮಾಡಿ ನೀವು ಸರ್ಚ್ ಕೊಟ್ಟರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಫಸ್ಟ್ ಒನ್ ಇದೆ, ಬೇಕಾದರೆ ನಿಮಗೆ ನಾನು ಮಾರ್ಕ್ ಮಾಡಿ ತೋರಿಸ್ತೀನಿ. ಈ ಆಧಾರ್ ಡೌನ್ಲೋಡ್ ಅಂತ ಅದನ್ನು ಕ್ಲಿಕ್ ಮಾಡಿಕೊಳ್ಳ್ರಿ. ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ, ನೀವು ನೋಡ್ಬೋದು. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಹಾಕಿ, ಇಲ್ಲವಾದರೆ ನೀವು ಎನ್ರೋಲ್ಮೆಂಟ್ ಮಾಡಿರ್ತೀರಲ್ಲ, ಸೊ ಎನ್ರೋಲ್ಮೆಂಟ್ IDಯಿಂದ ಕೂಡ ನೀವು ಆಧಾರ್ ಕಾರ್ಡ್ನ ಡೌನ್ಲೋಡ್ ಮಾಡ್ಬೋದು. ಅದಿದ್ದರೆ, ಇಲ್ಲ ಆಧಾರ್ ಕಾರ್ಡ್ ನಂಬರ್ ಇದ್ದರೆ ಆಧಾರ್ ಕಾರ್ಡ್ ನಂಬರಿಂದ ನೀವು ಡೈರೆಕ್ಟಾಗಿ ಆಧಾರ್ ಕಾರ್ಡ್ನ ನೀವು ಡೌನ್ಲೋಡ್ ಮಾಡ್ಬೋದು. ಮತ್ತು ಥರ್ಡ್ ಒನ್ ಬಂದು ವರ್ಚುವಲ್ ID ಇದೆ. ಸೊ ವರ್ಚುವಲ್ IDಯಿಂದಲೂ ಕೂಡ ನೀವು ಆಧಾರ್ ಕಾರ್ಡ್ನ ಡೌನ್ಲೋಡ್ ಮಾಡ್ಬೋದು. ಸೊ ನಾನಿಲ್ಲಿ <coughs> ಸಾರಿ, ನಾ ಇಲ್ಲಿ ಆಧಾರ್ ಕಾರ್ಡ್ ನಂಬರಿಂದ ನಾನು ಆಧಾರ್ ಕಾರ್ಡ್ನ ಡೌನ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನನ್ನ ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡ್ಕೋತೀನಿ. ಅದಾದಮೇಲೆ ಕೆಳಗಡೆ ಒಂದು ಕ್ಯಾಪ್ಚಾ ಕೋಡ್ ಇರುತ್ತೆ, ಅದನ್ನು ಎಂಟ್ರಿ ಮಾಡ್ಕೊಳ್ರಿ. ಏನಿದೆಯೋ ಆ್ಯಸ್ it is ಅದನ್ನು ಎಂಟ್ರಿ ಮಾಡ್ಕೊಳ್ರಿ. ನೆಕ್ಸ್ಟು ನೀವು ಕ್ಯಾಪ್ಚಾ ಕೋಡ್ ಹಾಕೊಂಡಿದ್ಮೇಲೆ ಸೆಂಡ್ OTP ಅಂತ ಕೊಟ್ಟರೆ ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ನಂಬರ್ ಆ ಲಿಂಕ್ ಇರುತ್ತೋ ಆ ನಂಬರ್ಗೊಂದು OTP ಬರುತ್ತೆ. ಸೊ ಆ OTPನ ಇಲ್ಲಿ ನೀವು ಎಂಟ್ರಿ ಮಾಡ್ಕೋಬೇಕು. ನನ್ನದೇ ಆಧಾರ್ ಕಾರ್ಡ್ ಇದು, ನನ್ನ ನಂಬರ್ಗೆ OTP ಬಂತು, 309465. ನೀವು OTPನ ಹಾಕೊಂಡ್ಮೇಲೆ ನಿಮ್ಗೊಂದು ಆಪ್ಷನ್ ಕೇಳುತ್ತೆ, ನೀವು ಇಲ್ಲಿ ನೋಡ್ಬೋದು. ನಿಮಗೆ ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. Do you want a masked Aadhaar ಅಂತ. ಸೊ ಮಾಸ್ಕಡ್ ಆಧಾರ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಮಾಸ್ಕಡ್ ಆಧಾರ್ ಏನಂತಂದರೆ ನಿಮ್ಮ ಆಧಾರ್ ಕಾರ್ಡ್ ನಂಬರು ಈಗ ಆ 12 ನಂಬರ್ಸ್ ಇದೆ ಅಂತಂದರೆ ಅದರಲ್ಲಿ ಆ ಲಾಸ್ಟ್ ಆ 4 ನಂಬರ್ಸು ಆ ಸ್ಟಾರ್ ಮಾರ್ಕ್ ಬರುತ್ತೆ. ಸೊ ಅದು ಯಾವುದಕ್ಕೂ ಯೂಸ್ ಆಗಲ್ಲ, ಕೆಲವೊಂದು ಕಡೆ ಮಾತ್ರ ಯೂಸ್ ಆಗುತ್ತೆ. ಸೊ ನಿಮಗೆ ಬೇಕಾಗಿರೋದು ಒರಿಜಿನಲ್ ಆಧಾರ್ ಕಾರ್ಡ್. ಸೊ ಹಾಗಾಗಿ ಅದನ್ನೇನು ನೀವು ಟಿಕ್ ಮಾಡ್ಕೋಬಾರ್ದು. ನೆಕ್ಸ್ಟ್ ನೀವು ವೆರಿಫೈ ಆ್ಯಂಡ್ ಡೌನ್ಲೋಡ್ ಅಂತ ಕೊಟ್ಟರೆ ನೀವು ನೋಡ್ಬೋದು, ಡೈರೆಕ್ಟಾಗಿ ಆಧಾರ್ ಕಾರ್ಡ್ ಓಪನ್ ಆಯಿತು. ಒಂದು ನಿಮಿಷ, ಪೇಜ್ ಓಪನ್ ಮಾಡ್ತೀನಿ. ಓಕೆ, ನೀವು ನೋಡ್ಬೋದು, "Your Aadhaar card has been successfully downloaded." Aadhaar card download ಆಯಿತು. ಅದನ್ನು ಯಾವ ಥರ ಓಪನ್ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಆ ಡೌನ್ಲೋಡ್ಸಲ್ಲಿ ಫಸ್ಟ್ ಒನ್ ಇದೆ ನೋಡಿ, ಟುಡೇ ಜಸ್ಟ್ ನಾವು ಈಗ ಥರ ಡೌನ್ಲೋಡ್ ಆಗಿದೆ, ಈ ಆಧಾರ್ ಅಂತೇಳಿ ಬಂದಿದೆ. ಅದನ್ನು ನೀವು ಕ್ಲಿಕ್ ಮಾಡಿಕೊಳ್ಳ್ರಿ. ಯಾರ್ದು ಆಧಾರ್ ಕಾರ್ಡ್ ಇದೆಯೋ ಅವ್ರದ್ದು ಹೆಸರನ್ನ ಫಸ್ಟ್ ಫೋರ್ ಲೆಟರ್ ಕ್ಯಾಪ್ಸಲ್ಲಿ ಹಾಕಬೇಕು. VENK ಹಾಕೊಂಬಿಟ್ಟು ಮತ್ತೆ ಬರ್ತ್ ಆಫ್ ಇಯರ್ನ ಹಾಕೋಬೇಕು. ಹಾಕ್ಕೊಂಡು ನೀವು ಓಪನ್ ಅಂತ ಕೊಟ್ಟರೆ ನೀವು ನೋಡ್ಬೋದು, ಒರಿಜಿನಲ್ ಆಧಾರ್ ಕಾರ್ಡ್ ಓಪನ್ ಆಯಿತು. ಇದನ್ನು ನೀವು ಯಾವುದೇ ಕೆಲಸಕ್ಕಾದರೂ ಯೂಸ್ ಮಾಡ್ಕೋಬೋದು, ಎಲ್ಲ ಕೆಲಸಕ್ಕೂ ಕೂಡ ಬರುತ್ತೆ. ಸೊ ಇಷ್ಟೇ, ತುಂಬ ಈಸಿ ಇದೆ ಆಧಾರ್ ಕಾರ್ಡನ್ನು ಫೋನಲ್ಲಿ ಡೌನ್ಲೋಡ್ ಮಾಡೋದು. ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರದ ಆನ್ಲೈನ್ ವೀಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ.